ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವೆಲ್ಲರೂ ಇವಾಗ ಏನು ಹತ್ತು ಕೆ ಜಿ ಅಕ್ಕಿನ ಪಡ್ಕೊತಾ ಇದ್ದೀರಾ, ಪ್ರತಿಯೊಬ್ಬರಿಗೂ ಕೂಡ ಹತ್ತು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದಾರಲ್ವ, ಅದನ್ನು ಇನ್ನು ಮುಂದೆ ಕೊಡೋದಿಲ್ಲ. ನಾವು ಐದು ಕೆ ಜಿ ಅಕ್ಕಿ ಕೊಡ್ತೀವಿ, ಐದು ಕೆ ಜಿ ಅಕ್ಕಿ ಬದಲಾಗಿ ಆಹಾರ ಕಿಟ್, ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಸರ್ಕಾರ ಸ್ಪಷ್ಟನೆ ಪಡಿಸಿರುವಂಥದ್ದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇವಾಗ ಪ್ರತಿಯೊಬ್ಬರಿಗೂ ಕೂಡ ಹತ್ತತ್ತು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಜನವರಿವರೆಗೂ ಕೂಡ, ಅಂದರೆ ಈ ಯೋಜನೆ ಜಾರಿಗೆ ಬಂದಾಗಿಂದನೂ ಇದು ಈ ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಜನವರಿವರೆಗೂ ಐದು ಕೆ ಜಿ ಅಕ್ಕಿ ಐದು ಕೆ ಜಿ ಅಕ್ಕಿ ಬದಲಾಗಿ ದುಡ್ಡನ್ನು ಕೊಡ್ತಾಯಿದ್ರು. ಬಟ್ ಫೆಬ್ರವರಿಯಿಂದ ಪ್ರತಿಯೊಬ್ಬರಿಗೂ ಕೂಡ ಹತ್ತತ್ತು ಕೆ ಜಿ ಅಕ್ಕಿ ಕೊಡೋದಕ್ಕೆ ಸರ್ಕಾರ ಸ್ಟಾರ್ಟ್ ಮಾಡಿದೆ. ಒಂದು ತಿಂಗಳದು ಗೃಹ ಅನ್ನಭಾಗ್ಯ ಯೋಜನಾ ಹಣ ಬರಲಿಲ್ಲ. ಸೊ ಅದ್ರ ಬಗ್ಗೆ ಸರ್ಕಾರನೂ ಮತ್ತೆ ಏನು ಸ್ಪಷ್ಟನೆಯೂ ಕೂಡ ಕೊಡ್ತಾ ಇಲ್ಲ, ಜನಗಳು ಕೂಡ ಅಷ್ಟಾಗಿ ಏನು ತಲೆನೂ ಕೆಡಿಸ್ಕೊತಾ ಇಲ್ಲ, ಕೇಳ್ತಾನೂ ಇಲ್ಲ. ಸೊ ಹಾಗಾಗಿ ಇವಾಗ ಸರ್ಕಾರ ಏನು ಮಾಡ್ತು, ಹತ್ತು ಕೆ ಜಿ ಅಕ್ಕಿ ಅಷ್ಟೇ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ದುಡ್ಡಿನ ಬಗ್ಗೆ ಯಾವುದೇ ರೀತಿಯಾದಂಥ ಯೋಚನೆಯೂ ಕೂಡ ಸರ್ಕಾರ ಮಾಡಿಲ್ಲ. ಇವಾಗ ಕೊಡ್ತಾ ಇರುವಂಥ ಹತ್ತು ಕೆ ಜಿ ಅಕ್ಕಿನಲ್ಲೂ ಕೂಡ ಇನ್ನು ಮುಂದೆ ನಾವು ಹತ್ತು ಕೆ ಜಿ ಅಕ್ಕಿ ಕೊಡೋದಿಲ್ಲ, ಐದು ಕೆ ಜಿ ಅಕ್ಕಿ ಕೊಡ್ತೀವಿ. ಐದು ಕೆ ಜಿ ಇನ್ನೈದು ಕೆ ಜಿ ಅಕ್ಕಿ ಬದಲಾಗಿ ಆಹಾರ ಕಿಟ್ಟನ್ನು ಕೊಡ್ತೀವಿ ಅಂತೇಳ್ಬಿಟ್ಟು ಸರ್ಕಾರ ಇಷ್ಟು ದಿನ ಸದನದಲ್ಲಿ ಚರ್ಚೆ ಆಗ್ತಾ ಇತ್ತು, ಐದು ಕೆ ಜಿ ಅಕ್ಕಿ ಕೊಡೋಣ, ಐದು ಕೆ ಜಿ ಅಕ್ಕಿ ಬದಲಾಗಿ ಆಹಾರ ಕಿಟ್ಟನ್ನು ಕೊಡೋಣ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ಸರ್ಕಾರ ಹತ್ತು ಕೆ ಜಿ ಅಕ್ಕಿ ಕೊಡೋದಕ್ಕೂ ಮೊದಲು ಕೂಡ ಕೆಲವೊಂದಿಷ್ಟು ಕಂಡೀಷನ್ಸ್ನ ಹಾಕಿತ್ತು, ಯಾರು ಕೂಡ ಕಾಳಸಂತೆಯಲ್ಲಿ ಮಾರಾಟ ಮಾಡಬಾರ್ದು ಅಂತಲೂ ಕೂಡ ತಿಳಿಸಿದ್ರು. ಸೊ ಆದರೂ ಕೂಡ ಜನಗಳೇನು ಮಾಡಿದ್ದಾರೆ ಅಂತಂದರೆ ಆವಾಗ ಕಂಡೀಷನ್ಸಲ್ಲಿ ಹೇಳಿದರು, ಆ ರೀತಿಯಾಗಿ ಗೊತ್ತಾದರೆ ಕಾನೂನು ಕ್ರಮ ಕೈಗೊಳ್ತೀವಿ ಮತ್ತು ನಿಮ್ಮ ರೇಷನ್ ಕಾರ್ಡನ್ನ ಬಂದ್ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ರು. ಬಟ್ ಆದರೂ ಕೂಡ ಜನಗಳು ಇವಾಗ ಒಂದು ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ ಅಂತಂದರೆ ನಲ್ವತ್ತು ಕೆ ಜಿ ಅಕ್ಕಿನ ಕೊಡ್ತಾರೆ. ಇವಾಗ ರೇಷನ್ ಅಕ್ಕಿ ಅಷ್ಟು ಚೆನ್ನಾಗಿರಲ್ಲ, ಅನ್ನ ಮಾಡಿದರೆ ಗಂಜಿ ಥರ ಆಗುತ್ತೆ ಅಂತೇಳ್ಬಿಟ್ಟು ಅಷ್ಟಾಗಿ ಯಾರೂ ತಿನ್ನೋದಿಲ್ಲ. ಸೊ ಆಗ ಅದನ್ನು ಏನು ಮಾಡ್ತಾರೆ, ಇವಾಗ ಎರಡು ತಿಂಗಳು ಉಳ್ಕೊಂತು ಅಂದರೆ ಎಂಬತ್ತು ಕೆ ಜಿ ಆಗಿಬಿಡುತ್ತೆ, ಜಾಸ್ತಿ ದಿನ ಇಟ್ಕೊಳ್ಳೋಕ್ಕೂ ಆಗಲ್ಲ, ಅದು ಹುಳ ಆಗುತ್ತೆ. ಸೊ ಹಂಗಾಗಿ ಜನಗಳು ಏನು ಮಾಡ್ತಾರೆ, ಅದನ್ನು ಮಾರಾಟ ಮಾಡ್ತಾ ಇದ್ದಾರೆ. ಸೊ ಅದು ಸರ್ಕಾರಕ್ಕೂ ಕೂಡ ಇವಾಗ ಗೊತ್ತಾಗಿದೆ. ಸೊ ಗೊತ್ತಾಗಿ ಇವಾಗ ಅಷ್ಟೊಂದು ಅಕ್ಕಿಗಳ ಅವಶ್ಯಕತೆ ಇಲ್ಲ ಜನಗಳಿಗೆ, ಯಾಕಂದರೆ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ಸೊ ಹಾಗಾಗಿ ಐದು ಕೆ ಜಿ ಅಕ್ಕಿ ಮಾತ್ರ ಕೊಡೋಣ, ಐದು ಕೆ ಜಿ ಅಕ್ಕಿ ಬದಲಾಗಿ ಒಂದು ಆಹಾರ ಕಿಟ್ಟನ್ನು ಕೊಟ್ಬಿಡೋಣ ಅಂತೇಳ್ಬಿಟ್ಟು ಸರ್ಕಾರ ತಿಳಿಸಿರುವಂಥದ್ದು. ಸೊ ಇವಾಗ ಅದ್ರ ಸರ್ಕಾರನೇ ಸ್ಪಷ್ಟನೆ ಪಡಿಸಿದೆ, ಐದು ಕೆ ಜಿ ಅಕ್ಕಿ ಬದಲಾಗಿ ಆಹಾರ ಕಿಟ್ಟನ್ನು ಕೊಡ್ತೀವಿ, ಇಂದಿರಾ ಕಿಟ್ಟನ್ನು ಅಂತ ಹೇಳ್ಬಿಟ್ಟು. ಆದರೆ ಇವಾಗ ಆಹಾರ ಇದು ರೇಷನ್ ಕೊಡ್ತಾರಲ್ಲ, ರೇಷನ್ ಡಿಪೋದಲ್ಲಿ ಮೇಯ್ನ್ ಇರ್ತಾರಲ್ಲ ಅವರು ರೇಷನ್ ಕೊಡುವಂಥವ್ರು, ಅವರು ಅಪೋಸ್ ಮಾಡ್ತಾ ಇದ್ದಾರಂತೆ, ಬೇಡ ಅಕ್ಕಿನೇ ಕೊಡಿ ಅಂತಂದರೆ ಇವಾಗ ಆ ರೀತಿಯಾಗಿ ಕಿಟ್ಗಳನ್ನ ಕೊಟ್ಟರೆ ಅವರಿಗೆ ಕಮಿಷನ್ ಬರೋದಿಲ್ವಂತೆ. ಸೊ ಹಾಗಾಗಿ ಬೇಡ, ನಮಗೆ ಹತ್ತು ಕೆ ಜಿ ಅಕ್ಕಿ ಹೇಗೆ ಕೊಡ್ತಾ ಇದ್ದೀರಾ ಹಾಗೆ ಕೊಡಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ಸರ್ಕಾರ ಇಲ್ಲಿ ಐದು ಕೆ ಜಿ ಅಕ್ಕಿ ಕೊಡ್ತೀವಿ, ಐದು ಕೆ ಜಿ ಅಕ್ಕಿ ಬದಲಾಗಿ ಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ, ಕಾಫಿ ಪುಡಿ, ಟೀ ಪುಡಿ ಇಷ್ಟು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸ್ತಾ ಇರುವಂಥದ್ದು. ಬಟ್ ಅಲ್ಲಿ ವಿರೋಧ ಮಾಡ್ತಾ ಇದ್ದಾರೆ. ಬಹುಶಃ ನಿಮಗೆ ಮುಂದಿನ ತಿಂಗಳಿಂದನೇ ಅಕ್ಕಿ ಸಿಗುತ್ತೋ ಅಥವಾ ಆಹಾರ ಕಿಟ್ ಸಿಕ್ ಕಿಟ್ ಸಿಗುತ್ತೋ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಸರ್ಕಾರ ಇವಾಗ ಆಹಾರ ಕಿಟ್ಟನ್ನು ಕೊಡೋದಕ್ಕೆ ಒಪ್ಕೊಂಡಿದೆ. ಬಟ್ ಅಲ್ಲಿ ಡಿಪೋದಲ್ಲಿರುವಂಥವ್ರು, ಅಲ್ಲಿ ಕೆಲಸ ಮಾಡುವಂಥವ್ರು ಬೇಡ ಅಂತೇಳಿ ಅಪೋಸ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಕೊಟ್ಟರೆ ನಿಮಗೇನು ಅನಿಸುತ್ತೆ, ನಿಮಗೆ ಉಪಯೋಗ ಆಗುತ್ತಾ? ಇವಾಗ ಹತ್ತು ಕೆ ಜಿ ಉಪಯೋಗ ಆಗ್ತಾ ಇದೆಯಾ ಅಥವಾ ಐದು ಕೆ ಜಿ ಅಕ್ಕಿ ಸಾಕು, ಐದು ಕೆ ಜಿ ಅಕ್ಕಿ ಬದಲಾಗಿ ಬೇಳೆ, ಎಣ್ಣೆ, ಕಾಳು, ಸಕ್ಕರೆ, ಉಪ್ಪು ಈ ರೀತಿ ಕೊಟ್ಟರೆ ನಿಮಗೆ ಹೆಲ್ಪ್ ಆಗುತ್ತಾ ಅನ್ನೋದನ್ನು ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಯಾಕಂದರೆ ನಿಮ್ಮ ಕಮೆಂಟ್ಗಳು, ನಿಮ್ಮ ಅಭಿಪ್ರಾಯಗಳೇ ಬೇಕಾಗಿರುವಂಥದ್ದು. ಸೊ ಇವಾಗ ಜನಗಳು ಹತ್ತು ಕೆ ಜಿ ಕ ಕೆಲವೊಂದಿಷ್ಟು ಜನ ಸುಮ್ಮನೆ ತೊಗೋತಾ ಇದ್ದಾರೆ, ಕೆಲವೊಂದಿಷ್ಟು ಜನ ಸರ್ಕಾರದ ಬಳಿ ಕೇಳ್ಕೊತಾ ಇದ್ದಾರೆ, ಹತ್ತು ಕೆ ಜಿ ಅಕ್ಕಿ ಬೇಡ, ಹತ್ತು ಕೆ ಜಿ ಐದು ಕೆ ಜಿ ಅಕ್ಕಿ ಕೊಡಿ, ಐದು ಕೆ ಜಿ ಅಕ್ಕಿ ಬದಲಾಗಿ ಈ ರೀತಿ ಎಣ್ಣೆ, ಬೇಳೆ, ಕಾಳುಗಳನ್ನ ಕೊಡಿ, ನಮಗೆ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಬಟ್ ಸರ್ಕಾರ ಅದ್ರ ಬಗ್ಗೆ ಚರ್ಚೆ ನಡೀತಾ ಇತ್ತು. ಇವಾಗ ಅವರ ಅಭಿಪ್ರಾಯನ ತಿಳಿಸಿದ್ದಾರೆ, ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಅಪೋಸ್ ಆಗ್ತಾ ಇದೆ. ನೋಡೋಣ, ಮುಂದಿನ ತಿಂಗಳಿಂದ ಹತ್ತು ಕೆ ಜಿ ಅಕ್ಕಿನೇ ಕೊಡ್ತಾರೋ ಅಥವಾ ಆಹಾರ ಕಿಟ್ಟನ್ನ ಕೊಡ್ತಾರೋ ಐದು ಕೆ ಜಿ ಅಕ್ಕಿ ಬದಲಾಗಿ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಕಿಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ನಿರ್ಧಾರ ಮಾಡಿರುವಂಥದ್ದು. ಬಹುಶಃ ನಿಮಗೆ ಮುಂದಿನ ತಿಂಗಳಿಂದಲೇ ಸಿಗುತ್ತೆ, ಓಕೆನಾ. ಇನ್ನು ಇನ್ನೂ ಒಂದು ತಿಂಗಳದು ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, ಅದ್ರ ಬಗ್ಗೆ ತಿಳಿಸಿ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾಯಿದ್ರು. ಅದ್ರ ಬಗ್ಗೆ ಸರ್ಕಾರನೂ ಕೂಡ ಯಾವುದೇ ರೀತಿಯಾದಂಥ ಸ್ಪಷ್ಟನೆನ ಕೊಡ್ತಾ ಇಲ್ಲ ಮತ್ತು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ ಅಂದ್ಕೊತೀನಿ. ಒಂದು ತಿಂಗಳ ಹಣ ಇವಾಗ ಜನಗಳಿಗೆ ಒಂದು ತಿಂಗಳ ಹಣ ಆಗಿದ್ರೆ ಅದು ಸರ್ಕಾರಕ್ಕೆ ಎಷ್ಟೋ ಸಾವಿರ ಕೋಟಿ ಹಣ ಆಗಿರುತ್ತೆ. ಬಟ್ ಅದ್ರ ಬಗ್ಗೆ ಸರ್ಕಾರನೇ ತಲೆ ಕೆಡಿಸ್ಕೊತಾ ಇಲ್ಲ, ಬಹುಶಃ ಕೊಡೋದಿಲ್ಲ ಅಂತ ಅಂದ್ಕೊತೀನಿ ಅದನ್ನು. ಯಾಕಂದರೆ ಇವಾಗ ಹತ್ತು ಕೆ ಜಿ ಅಕ್ಕಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರಲ್ಲ, ಸೊ ಹಂಗಾಗಿ ಅದನ್ನು ಕೊಡಲ್ಲ ಅಂತ ಅನಿಸುತ್ತೆ. ನೋಡೋಣ, ಏನಾದರೂ ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡ್ತಾರಾ ಏನು ಅಂತೇಳ್ಬಿಟ್ಟು ಏನಾದರೂ ತಿಳಿಸಿದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅಪ್ಡೇಟನ್ನ ಮಾಡ್ತೀನಿ. ಸದ್ಯಕ್ಕಂತೂ ಅದು ಬರುತ್ತೆ ಅನ್ನೋದು ಡೌಟೇ. ಇವಾಗ ಹೇಗೆ ಅಕ್ಕಿ ಕೊಡ್ತಾ ಇದ್ದಾರೆ ಆ ರೀತಿ ಪ್ರತಿ ತಿಂಗಳು ಅಕ್ಕಿ ಕೊಟ್ಕೊಂಡು ಹೋಗ್ತಾರೆ ಅಷ್ಟೇ. ಸೊ ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.